ಪರಮ ಪವಿತ್ರವಾಗಿರುವಂತಹ ದಿನ, ಪರಮ ಪೂಜ್ಯ ಗುರುವರಿಯರನ್ನು ಶರಣರ ದೇವಸ್ಥಾನದಿಂದ ವೇದಿಕೆಯತ್ತ ಕರೆದುಕೊಂಡು ಬರುವಂತಹ ಸುಸಮಯ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂತಹ ಸದ್ಭಕ್ತರು, ಚಿರ್ತಪಲ್ಲಿಯ ಸದ್ಭಕ್ತರು ಪರಮ ಪೂಜ್ಯ ಗುರುವರಿಯರ ನಿವಾಸಕ್ಕೆ ಹೋಗಿ ಮೆರವಣಿಗೆಯ ಮೂಲಕ ಶರಣರ ದೇವಸ್ಥಾನಕ್ಕೆ ಕರೆದುಕೊಂಡು, ತದನಂತರದಲ್ಲಿ ಶರಣರ ದೇವಸ್ಥಾನದಿಂದ ವೇದಿಕೆಯತ್ತ ಕರೆದುಕೊಂಡು ಬರಬೇಕಾಗಿ ಸದ್ಭಕ್ತರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ದಾನ ಧರ್ಮ ಮೊದಲೇ ಇಲ್ಲ, ಗಳಸಿ ಗಳಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ, ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ, ಮೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನತೀಯಲ್ಲ, ನಾನು ನನದು ಎನತೀಯಲ್ಲ, ನೀ ಹೋಗುವುದೇ ಬರದೇ ಇಲ್ಲ. ಯಾರ ಹೊಲ ಯಾರ ಮನೆ, ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಯಾರ ಹೊಲ ಯಾರ ಮನೆ, ಮೆಚ್ಚಿ ಕುಂತೆ ಸುಳ್ಳೇ ಅಲ್ಲ. ಹಲವು ಬಾಲ ಗಳಿಸಿದಿಯಚ್ಚ, ಸಾಯ ತನಕ ಇರುತ್ತಿದಿಯಚ್ಚ. ಹಲವ ಬಾಲ ಗಳಿಸಿದಿಯಚ್ಚ, ಸಾಯ ತನಕ ಇರುತ್ತಿದೆಯಚ್ಚ. ಬಾಯಲ್ ಮಾತ್ರ ಬೆಲ್ಲದ ಅಚ್ಚ, ಬಾಯಲ್ ಮಾತ್ರ ಬೆಲ್ಲದ ಅಚ್ಚ, ಪರೋಪಕಾರ ಮಾಡಲ್ಲ ಹುಚ್ಚ. ಯಾರ ಹೊಲ ಯಾರ.